ಅಂಚೆ ಬ್ಯಾಂಕಿಂಗ್ ಸೇವೆಗಳ ಪರಿಚಯ. Introduction to postal banking services. ನಿಮ್ಮ ಸ್ಥಳೀಯ ಅಂಚೆ ಕಚೇರಿಯು ಬ್ಯಾಂಕ್ಗಳಂತೆಯೇ ಹಣಕಾಸು ಸೇವೆಗಳನ್ನು ಒದಗಿಸುತ್ತದೆ ಎಂದು ನಿಮಗೆ ತಿಳಿದಿದೆಯೇ? ಖಾತೆಯಲ್ಲಿ ಹಣವನ್ನು ಜಮಾ ಮಾಡುವುದು, ವಿಮೆ ಮತ್ತು ಪಿಂಚಣಿಯಿಂದ ನಿಮ್ಮ ಭವಿಷ್ಯವನ್ನು ಭದ್ರಪಡಿಸುವುದು, ಸ್ಮಾರ್ಟ್ ಹೂಡಿಕೆಗಳನ್ನು ಮಾಡುವುದು ಮತ್ತು ಪ್ರೀತಿಪಾತ್ರರಿಗೆ ಹಣವನ್ನು ಕಳಿಸುವುದು, ಈ ಎಲ್ಲ ಸೌಲಭ್ಯವನ್ನು ಪೋಸ್ಟ್ ಆಫೀಸ್ ಒದಗಿಸುತ್ತದೆ. ಅಂಚೆ ಸೇವೆಯು ಸಂವಹನದ ಸಂಪರ್ಕ ಸೇವೆಗಿಂತ ಹೆಚ್ಚಿನದಾಗಿದೆ. ಇದು ಭಾರತದಲ್ಲಿ ಆರ್ಥಿಕ ಸೇರ್ಪಡೆಯ ಒಂದು ಜೀವನಾಡಿಯಾಗಿದೆ, ಅಂದರೆ ಲೈಫ್ ಲೈನ್ ಆಗಿದೆ. ಅತ್ಯಂತ ದೂರದ ಪ್ರದೇಶಗಳಿಗೂ ಸೇವೆಯನ್ನು ಒದಗಿಸುವ ಮೂಲಕ ಜನರನ್ನು ಆರ್ಥಿಕವಾಗಿ ಸಬಲೀಕರಣಗೊಳಿಸುವಲ್ಲಿ ಪ್ರಮುಖ ಪಾತ್ರ ವಹಿಸುತ್ತದೆ. ಪೋಸ್ಟ್ ಆಫೀಸ್ ಸೇವಿಂಗ್ಸ್ ಬ್ಯಾಂಕ್ ಅಥವಾ ಪಿಒಎಸ್ಬಿ ಸಾವಿರದ ಎಂಟುನೂರ ಎಂಬತ್ತೆರಡರಿಂದ ವಿಶ್ವಾಸಾರ್ಹ ಹಣಕಾಸು ಸಂಸ್ಥೆಯಾಗಿದ್ದು, ಉಳಿತಾಯ ಖಾತೆಗಳು, money transfer, cheque book, debit ಕಾರ್ಡ್ಗಳು ಮತ್ತು ಎಟಿಎಂ ಸೌಲಭ್ಯಗಳನ್ನು ನೀಡುತ್ತದೆ. ಇದು ಒಂದು ಲಕ್ಷದ ಐವತ್ನಾಲ್ಕು ಸಾವಿರಕ್ಕೂ ಹೆಚ್ಚು ಶಾಖೆಗಳ ಜೊತೆಗೆ ವಿಶಾಲ ವ್ಯಾಪ್ತಿಯಿಂದ ಪ್ರಸಿದ್ಧವಾಗಿದೆ. ಇದರಲ್ಲಿ ಹಲವು ಗ್ರಾಮೀಣ ಪ್ರದೇಶಗಳಲ್ಲಿವೆ. ಇತ್ತೀಚೆಗೆ ಇಂಡಿಯಾ ಪೋಸ್ಟ್ ಪೇಮೆಂಟ್ಸ್ ಬ್ಯಾಂಕ್ ಅಥವಾ ಐಪಿಪಿಬಿ ಅಂಚೆ ಕಚೇರಿಗೆ ಆಧುನಿಕ ಡಿಜಿಟಲ್ ಬ್ಯಾಂಕಿಂಗ್ ಸೌಲಭ್ಯಗಳನ್ನು ಪರಿಚಯಿಸಿದೆ. ಇದರಲ್ಲಿ ಝೀರೋ ಬ್ಯಾಲೆನ್ಸ್ ಖಾತೆ, ಅಂದರೆ ಇದರಲ್ಲಿ ಯಾವುದೇ ನಿಶ್ಚಿತ ಹಣದ ಮೊತ್ತವನ್ನು ಇಡುವ ಅವಶ್ಯಕತೆ ಇರುವುದಿಲ್ಲ ಮತ್ತು ಮೊಬೈಲ್ ಬ್ಯಾಂಕಿಂಗ್ನ ಮೂಲಕ ನೀವು ನಿಮ್ಮ ಫೋನ್ನಲ್ಲಿಯೇ ಎಲ್ಲ ಬ್ಯಾಂಕಿಂಗ್ ಸೇವೆಗಳನ್ನು ಪಡೆಯಬಹುದು. ಜೊತೆಗೆ ಮನೆಯಲ್ಲೇ ಕುಳಿತು ಸೇವೆಗಳನ್ನು ಸಹ ಪಡೆಯಬಹುದು. ಐಪಿಪಿಬಿ ಅನ್ನು ಪೋಸ್ಟ್ ಆಫೀಸ್ ಸೇವಿಂಗ್ಸ್ ಬ್ಯಾಂಕ್ ಅಂದರೆ ಪಿಒಎಸ್ಬಿ ಖಾತೆಗೆ ಲಿಂಕ್ ಮಾಡುವ ಮೂಲಕ ಇನ್ನಷ್ಟು ಅನುಕೂಲಕರವಾಗುವಂತೆ ಮಾಡಲಾಗಿದೆ. ಪಿಒಎಸ್ಬಿ ಮತ್ತು ಐಪಿಪಿಬಿ ಎರಡು ವಿವಿಧ ಉಳಿತಾಯ ಮತ್ತು ಹೂಡಿಕೆ ಯೋಜನೆಗಳನ್ನು ನೀಡುತ್ತವೆ, ಅದು ಕೂಡ ಗ್ಯಾರಂಟಿ ರಿಟರ್ನ್ಸ್ನೊಂದಿಗೆ. ಇದರ ಎಲ್ಲ ಸೇವೆಗಳು ಸುರಕ್ಷಿತ ಹಾಗೂ ಭಾರತ ಸರ್ಕಾರದಿಂದ ಅನುಮೋದಿಸಲಾಗಿದೆ ಮತ್ತು ಬೆಂಬಲಿತವಾಗಿದೆ. ಜೊತೆಗೆ ಇದು ಭಾರತಾದ್ಯಂತ ಲಕ್ಷಾಂತರ ಜನರಿಗೆ ಸಮಗ್ರ ಹಣಕಾಸು ಸೇವೆಗಳನ್ನು ಒದಗಿಸುತ್ತದೆ. ಬನ್ನಿ, ಪಿಒಎಸ್ಬಿ ಮೂಲಕ ನೀಡುವ ವಿವಿಧ ಉಳಿತಾಯ ಮತ್ತು ಹೂಡಿಕೆಯ ಯೋಜನೆಗಳ ಬಗ್ಗೆ ತಿಳಿಯೋಣ. ಅಂಚೆ ಕಚೇರಿ ಉಳಿತಾಯ ಖಾತೆ ಕನಿಷ್ಠ ಐನೂರರ ಮೊತ್ತದೊಂದಿಗೆ ನಿಯಮಿತವಾಗಿ ಜಮಾ ಮಾಡಬಹುದು. ಜೊತೆಗೆ ಅನುಕೂಲಕ್ಕಾಗಿ ಒಂದು ಎಟಿಎಂ ಕಾರ್ಡ್, ಪಾಸ್ಬುಕ್ ಮತ್ತು ಚೆಕ್ ಬುಕ್. ಉಳಿತಾಯ ಖಾತೆಯ ಮೇಲೆ ಶೇಕಡ ನಾಲ್ಕರಷ್ಟು ವಾರ್ಷಿಕ ಬಡ್ಡಿ ಸಿಗುತ್ತದೆ.
ರೆಕರಿಂಗ್ ಡೆಪಾಸಿಟ್ ಆರ್ ಡಿ ಸಮಯದ ಜೊತೆಗೆ ನಿಮ್ಮ ಉಳಿತಾಯವನ್ನು ಹೆಚ್ಚಿಸಲು ಸ್ಥಿರ ಮಾಸಿಕ ಠೇವಣಿಗಳೊಂದಿಗೆ ನಿಯಮಿತವಾಗಿ ಉಳಿತಾಯ ಮಾಡಿ. ಠೇವಣಿಯ ಬಡ್ಡಿ ದರವು ಅವಧಿಯೊಂದಿಗೆ ಬದಲಾಗುತ್ತದೆ. ಅವಧಿಯ ಠೇವಣಿಗಳು ಟೈಮ್ ಡೆಪಾಸಿಟ್ ಒಂದು, ಎರಡು, ಮೂರು ಮತ್ತು ಐದು ವರ್ಷಗಳ ಅವಧಿಯ ನಿಶ್ಚಿತ ಠೇವಣಿಗಳ ಆಯ್ಕೆಗಳು ಖಾತರಿ ಬಡ್ಡಿಯನ್ನು ಖಚಿತಪಡಿಸುತ್ತವೆ. ಮಾಸಿಕ ಆದಾಯ ಯೋಜನೆ ಎಂಐಎಸ್ ಒಂದು ದೊಡ್ಡ ಮೊತ್ತದ ಹೂಡಿಕೆಯ ಯೋಜನೆ. ಇದರಲ್ಲಿ ಐದು ವರ್ಷಗಳವರೆಗೆ ಪ್ರತಿ ತಿಂಗಳು ಬಡ್ಡಿಯನ್ನು ನೀಡಲಾಗುತ್ತದೆ. ಇದು ನಿಮಗೆ ನಿಯಮಿತ ಆದಾಯವನ್ನು ಗಳಿಸುವಂತೆ ಮಾಡುತ್ತದೆ. ಹಿರಿಯ ನಾಗರಿಕರ ಉಳಿತಾಯ ಯೋಜನೆ ಎಸ್ಸಿಎಸ್ಎಸ್ ಹಿರಿಯ ನಾಗರಿಕರಿಗಾಗಿ ವಿನ್ಯಾಸಗೊಳಿಸಲಾಗಿದೆ. ಆರ್ಥಿಕ ಸ್ಥಿರತೆಗಾಗಿ ತ್ರೈಮಾಸಿಕ ಬಡ್ಡಿ ಪಾವತಿಗಳೊಂದಿಗೆ ಹೆಚ್ಚಿನ ಬಡ್ಡಿದರವನ್ನು ನೀಡುತ್ತದೆ. ಸಾರ್ವಜನಿಕ ಭವಿಷ್ಯ ನಿಧಿ ಹದಿನೈದು ವರ್ಷಗಳ ಅವಧಿಯೊಂದಿಗೆ ದೀರ್ಘಾವಧಿ ಉಳಿತಾಯದ ನಿವೃತ್ತಿ ಯೋಜನೆಯಾಗಿದೆ. ನಿವೃತ್ತಿ ಯೋಜನೆಗಾಗಿ ತೆರಿಗೆ ಪ್ರಯೋಜನಗಳನ್ನು ನೀಡುತ್ತದೆ. ರಾಷ್ಟ್ರೀಯ ಉಳಿತಾಯ ಪ್ರಮಾಣಪತ್ರ ಎನ್ಎಸ್ಸಿ ಐದು ವರ್ಷಗಳವರೆಗೆ ಒಂದು ಸುರಕ್ಷಿತ ಸರ್ಕಾರಿ ಬೆಂಬಲಿತ ಹೂಡಿಕೆ, ಸ್ಥಿರ ಆದಾಯ ಮತ್ತು ಮೇಲಾಧಾರ ಆಯ್ಕೆಯನ್ನು ನೀಡುತ್ತದೆ. ಕಿಸಾನ್ ವಿಕಾಸ್ ಪತ್ರ ನಿಮ್ಮ ಹೂಡಿಕೆಯು ಒಂಬತ್ತು ವರ್ಷ ಮತ್ತು ಎರಡು ತಿಂಗಳುಗಳಲ್ಲಿ ದ್ವಿಗುಣಗೊಳ್ಳುತ್ತದೆ. ಇದು ದೀರ್ಘಾವಧಿಯ ಉಳಿತಾಯಕ್ಕೆ ಸೂಕ್ತವಾಗಿದೆ. ಸುಕನ್ಯಾ ಸಮೃದ್ಧಿ ಖಾತೆ ಹೆಣ್ಣು ಮಕ್ಕಳ ಆರ್ಥಿಕ ಭವಿಷ್ಯಕ್ಕಾಗಿ ವಿನ್ಯಾಸಗೊಳಿಸಲಾಗಿದೆ. ಹೆಚ್ಚಿನ ಬಡ್ಡಿ ದರವನ್ನು ನೀಡುತ್ತದೆ. ಹತ್ತು ವರ್ಷ ಕಡಿಮೆ ವಯಸ್ಸಿನ ಬಾಲಕಿಯರಿಗಾಗಿ ಪೋಷಕರಿಂದ ತೆರೆಯಲಾಗುತ್ತದೆ. ಮಹಿಳಾ ಸಮ್ಮಾನ್ ಉಳಿತಾಯ ಪತ್ರ ಮಹಿಳೆಯರಿಗೆ ಎರಡು ವರ್ಷದ ಯೋಜನೆ, ಶೇಕಡ ಏಳು ಪಾಯಿಂಟ್ ಐದರಷ್ಟು ಬಡ್ಡಿ ಮತ್ತು ವಿತ್ಡ್ರಾವಲ್ ಆಯ್ಕೆಗಳು ಮಾರ್ಚ್ ಎರಡು ಸಾವಿರದ ಇಪ್ಪತ್ತೈದರವರೆಗೆ ಮಾನ್ಯವಾಗಿರುತ್ತದೆ. ನಿಮ್ಮ ಮತ್ತು ನಿಮ್ಮ ಪ್ರೀತಿಪಾತ್ರರ ಭವಿಷ್ಯವನ್ನು ರಕ್ಷಿಸಲು ಅಂಚೆ ಕಚೇರಿಗಳು ವಿಮಾ ಯೋಜನೆಗಳನ್ನು ಸಹ ಹೊಂದಿವೆ. ಆದರೆ ನೀವು ಈ ಸೇವೆಗಳನ್ನು ಹೇಗೆ ಪಡೆಯಬಹುದು? ಇದು ಸುಲಭ. ನಿಮ್ಮ ಐಡಿ, ಉದಾಹರಣೆಗೆ ಆಧಾರ್ ಕಾರ್ಡ್ ಮತ್ತು ವಿಳಾಸದ ಪುರಾವೆ, ಉದಾಹರಣೆಗೆ ವಿದ್ಯುತ್, ನೀರು ಅಥವಾ ಗ್ಯಾಸ್ ಬಿಲ್, ಮತದಾರರ ಗುರುತಿನ ಚೀಟಿ ಅಥವಾ ಪಡಿತರ ಚೀಟಿಯೊಂದಿಗೆ ನಿಮ್ಮ ಹತ್ತಿರದ ಅಂಚೆ ಕಚೇರಿಗೆ ಹೋಗಿ. ಖಾತೆ ತೆರೆಯಲು ಫಾರ್ಮ್ ಅನ್ನು ಭರ್ತಿ ಮಾಡಿದರೆ ಸಾಕು. ನಿಮ್ಮ ಖಾತೆಯನ್ನು ಸುಲಭವಾಗಿ ತೆರೆಯಬಹುದು. ನೀವು ವಿದ್ಯಾರ್ಥಿ, ಗೃಹಿಣಿ ಅಥವಾ ಹಿರಿಯ ನಾಗರಿಕರಾಗಿರಲಿ, ಯಾರಾದರೂ ಖಾತೆಯನ್ನು ತೆರೆಯಬಹುದು. ಈಗ ತಡ ಯಾಕೆ? ನಿಮ್ಮ ಸ್ಥಳೀಯ ಅಂಚೆ ಕಚೇರಿಗೆ ಭೇಟಿ ನೀಡಿ ಮತ್ತು ಇಂದೇ ನಿಮ್ಮ ಆರ್ಥಿಕ ಭವಿಷ್ಯವನ್ನು ಭದ್ರಪಡಿಸಿಕೊಳ್ಳಲು ಪ್ರಾರಂಭಿಸಿ.